ಗಂಗಾವತಿ ನಗರದ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಗಂಡುಗಲಿ ಕುಮಾರರಾಮ ಹೋರಾಟ ಸಮಿತಿ ಮತ್ತು ಅಖಿಲ ಕರ್ನಾಟಕ ಹರಿಹರ ಬುಕ್ಕನಾಯಕ ವೇದಿಕೆ ವತಿಯಿಂದ ಆರುನೂರ ಎಂಬತ್ತೊಂಬತ್ತನೇ ಕರ್ನಾಟಕ ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪನಾ ದಿನವನ್ನು ಹಾಗೂ ವಿಜಯನಗರದ ಮೊದಲ ಅರಸ ಹರಿಹರ ದೇವರಾಯ ಪಟ್ಟಾಭಿಷೇಕ ದಿನವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕುಮಾರರಾಮನ ವಂಶಸ್ಥರಾದ ಎಚ್ ರಾಜೇಶ್ ನಾಯಕ ದೊರೆ ಮಾತನಾಡಿ, ವೀರ ಕಂಪಿಲರಾಯ ಮತ್ತು ಗಂಡುಗಲಿ ಕುಮಾರರಾಮರ ಆಡಳಿತದ ಮುಂದುವರೆದ ಭಾಗವೇ ಸಂಗಮ ಮನೆತನದ ಹರಿಹರ ಬುಕ್ಕರಾಯರ ಆಡಳಿತವಾಗಿದೆ ಎಂದು ಹೇಳಿದರು. ಕರವೇ ರಾಜ್ಯಾಧ್ಯಕ್ಷ ಪಂಪಣ್ಣ ನಾಯಕ ಮಾತನಾಡಿ, ಕರ್ನಾಟಕ ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪನಾ ಹಾಗೂ ಹರಿಹರ ದೇವರಾಯರ ಪಟ್ಟಾಭಿಷೇಕ ದಿನಾಚರಣೆಯನ್ನು ರಾಜ್ಯ ಸರ್ಕಾರ ರಜೆಯನ್ನು ಘೋಷಿಸಿ ಆಚರಣೆಯನ್ನು ಮಾಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಭೀಮರಾಯಪ್ಪ ಸಿಂಗಾಪುರ, ಪ್ರಹ್ಲಾದ ಕುಲಕರ್ಣಿ, ದೇವಪ್ಪ ವಾಲಿಕಾರ, ರವಿ ದೋತಾರ, ಗುಡ್ಡೆಕಲ್ಲ ಶರಣಪ್ಪ, ಕುಮಾರಿ ಸಿಂಧು, ಹತ್ತಿಮರದ ರಾಜುನಾಯಕ, ಎಚ್ಆರ್ ಕುಮಾರರಾಮ, ರಾಮಣ್ಣ ದಪ್ಪೇದಾರ್, ಅರ್ಜುನ್ ಜಿಆರ್, ದೇವರಾಜು ಹೆಮ್ಮಗುಡ್ಡ, ನರಸಿಂಹ, ಅಭಿನವ ಸೂರ್ಯನಾಯಕ ಇತರರು ಭಾಗವಹಿಸಿದ್ರು. ವರದಿ ಶರಣಪ್ಪ ಗಂಗಾವತಿ.
ಕನ್ನಡದ ವೀರ ಕಂಪಿಲರಾಯನಿಂದ ಆರಂಭಗೊಂಡ ವಿಜಯನಗರ ಸಾಮ್ರಾಜ್ಯ ಮತ್ತು ಆತನ ಮಗಳಾದ ಮಾರಲ್ಲಿಗೆ ದೇವಿಯ ಮಗನಾದ ಹರಿಹರ ದೇವರಾಯನ ಇವತ್ತು ಒಂದು ಪಟ್ಟಾಭಿಷೇಕ ದಿನವಾದ ಏಪ್ರಿಲ್ ಹದಿನೆಂಟರಂದು ರಾಜ್ಯಾದ್ಯಂತ ಇವತ್ತು ನಾವು ಆಚರಣೆ ಮಾಡಬೇಕು ಮತ್ತು ಸರ್ಕಾರದ ವತಿಯಿಂದ ಈ ಪಟ್ಟಾಭಿಷೇಕ ಕಾರ್ಯಕ್ರಮ ಆಗಬೇಕು. ಮತ್ತು ವಿಜಯನಗರ ಸಾಮ್ರಾಜ್ಯದ ಇವತ್ತೇನು ಹರಿಹರ ದೇವರಾಯನ ನಾವು ಪಟ್ಟಾಭಿಷೇಕ ದಿನಾಚರಣೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಇವತ್ತು ಕನ್ನಡಿಗನು ತಿಳ್ಕೋಬೇಕು. ಹಾಗಾಗಿ ಇದು ಒಂದು ಮನೆ ಮನೆಗಳಲ್ಲಿ ಹರಿಹರ ದೇವರಾಯನ ಪಟ್ಟಾಭಿಷೇಕದ ಕಾರ್ಯಕ್ರಮ ಆಗಬೇಕೆಂದು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ.
ಕನ್ನಡ ಮೂಲ ಕನ್ನಡ ಹುಟ್ಟಿದ್ದೇ ನಮ್ಮ ಕಂಪನಿರಾಯ ಮತ್ತು ಗಂಡುಗಲಿ ಕುಮಾರರಿಂದ. ನಾವೆಲ್ಲ ಕನ್ನಡಿಗರು ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸ್ ಮೂಲ ಸಂಸ್ಥಾಪಕರೇ ಆ, ಕುಮಾರರಾಮ ಮತ್ತು ಹಕ್ಕಬುಕ್ಕರು ಮತ್ತು ಕಂಪನಿರಾಯ ಅಂತ ನಾವು ಹೇಳಕ್ ಬಯಸ್ತೀನಿ. ಸರ್ಕಾರ ಯಾಕಂದ್ರೆ ಎಲ್ಲಿಯಾದ್ರೆ ಕ- ಇಡೀ ಕರ್ನಾಟಕ ಹುಡುಕಿದ್ರೆ ಭುವನೇಶ್ವರಿ ದೇವಸ್ಥಾನ ಸಿಗೋದೇ ಹಂಪ್ಯಾಗ. ಅದಕ್ಕೆ ಮೂಲ ಕಾರಣ ನಮ್ಮ ಆ, ಗಂಡುಗಲಿ ಕುಮಾರರಾಮ. ದಯಮಾಡಿ ರಾಜ್ಯ ಸರ್ಕಾರ ಈ ವಿಜಯನಗರ ಸಂಸ್ಥಾಪಕ ದಿನವನ್ನು ರಾಜ್ಯ ಸರ್ಕಾರ ವತಿಯಿಂದ ಆಚರಣೆ ಮಾಡ್ಬೇಕಂತೇಳಿ ನಮ್ಮ ಇದು ಇದ್ರ ಕಡೆಯಿಂದ ಒತ್ತಾಯ ಮಾಡ್ಕತಿ. ಮುಂದಿನ ದಿನಗಳಲ್ಲಿ ಈ ರಾಜ್ಯ ಸರ್ಕಾರ ನಿಂತು ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪಕ ದಿನ.